ಹಿಂದುತ್ವ ತಾನೆ. ಹಾಗಾಗಿ ಹಿಂದುತ್ವದ ಬಗ್ಗೆ ಯಾರಿಂದನೂ ಯಡಿಯೂರಪ್ಪನ ಕುಟುಂಬ ಆಗ್ಲಿ, ಯಡಿಯೂರಪ್ಪನವರಾಗ್ಲಿ, ಭಾಜಪ ಆಗಿ ಕಲಿಬೇಕಾಗಿಲ್ಲ. ಇವತ್ತು ಮೆಚ್ಚುರಿತಿಯಲ್ಲಿ ಮಾಡ್ಕೊಂತ ಬಂದಿದ್ದೀವಿ. ವಿಶೇಷವಾಗಿ ಹೇಳ್ತಾ ಇದೆ, ನಾನು ನಾನು ಮೋದಿಯವರ ಫೋಟೋ ಹಾಕೊಂಡು ನಾಳೆ ನಾ ಗೆದ್ರೆ ನಾನು ಮೋದಿಗೆ, ಅಯ್ಯ ಸ್ವಾಮಿ, ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಭಾರತೀಯ ಜನತಾ ಪಕ್ಷದ ಅಧಿಕೃತವಂತ ಅಭ್ಯರ್ಥಿ ನಿಮ್ ರಾಘಣ್ಣನ ನಮ್ಮ ಕಾರ್ಯಕರ್ತರು ಹೈಕಮಾಂಡ್ ಆಶೀರ್ವಾದ ಮಾಡಿ ಸ್ಪರ್ಧೆ ಮಾಡುವಂತ ಅವಕಾಶ ಮಾಡಿಕೊಟ್ಟಿದೆ. ಇವತ್ತು ನಾನ್ ಗೆದ್ದು ಹೋಗಿ ಮಾತ್ರ ಮಾತ್ರ ಅಲ್ಲಿ ಮೋದಿಜಿಯವರ ಪರವಾಗಿ ಇಪ್ಪತ್ತೆಂಟು ಕ್ಷೇತ್ರದಲ್ಲಿ ಇಪ್ಪತ್ತೇಳು ಭಾಜಪ ಎನ್ ಡಿ ಎ ಗೆಲ್ಲಿ, ಇಲ್ಲಿ ಮಾತ್ರ ನಾನು ಗೆಲ್ಲಿ ಅಂದ್ರೆ ಮೊನ್ನೆಯವರು ಹೊಗಳುತ್ತಿದ್ದ ಈಶ್ವರಪ್ಪನವರು ಈ ಎರಡು ವಾರದಲ್ಲಿ ವ್ಯತ್ಯಾಸ ಆಗಿ ಕಾಂತೇಶ್ ಸೀಟ್ ಸಿಕ್ಕಿಲ್ಲ ಅಂತೇಳಿ ಏನ್ ಮಾತಾಡ್ತಾ ಇದ್ದಾರೆ. ಜನ ಪ್ರಜ್ಞಾವಂತರು ಎಲ್ಲದೂ ಗಮನಿಸ್ತಾ ಇದ್ದಾರೆ. ಇದೇ ಪ್ರೀತಿ ಎರಡು ವಾರ ಕೆಳಗಿದ್ದು ಎರಡು ವಾರದಲ್ಲಿ ಇಷ್ಟೊಂದು ಬದಲಾವಣೆ ಯಾಕಾಯ್ತು? ಅಥವಾ ವಿಜಯಣ್ಣನ ಬಗ್ಗೆ ವಿಶ್ವಾಸ ಇಲ್ಲ ಅಂದಿದ್ರೆ ಇವತ್ ಮಾತ್ರಕ್ಕಿಂತ ಅವತ್ ಮಾಡಿದ್ದಿಲ್ಲ ಕೇಳ್ಬೋದಿತ್ತಲ್ಲ, ಮೊನ್ನೆವರೆಗೂ ಯಾಕೆ ಸುಮ್ಮಿದ್ರು ಪಾಪ. ಹಾಗಾಗಿ ಈ ರೀತಿಯಂತ ದ್ವಂದ್ವ ನೀತಿ ಜನ ಚರ್ಚೆ ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೂ ಕೂಡ ಇನ್ನೂ ವಿಶ್ವಾಸ ಇದೆ. ಗೌರವಂತ ನಾಯಕರಂತ ಈಶ್ವರಪ್ಪನವರು ಇನ್ನೂ ಕೂಡ ಒಳ್ಳೆಯ ಒಂದು ಚಿಂತನೆ ಮಾಡಿ ಅವರ ಆಶ್ವಾಸ ಸಿಗ್ಬೋದು ಅಂತ ನಾನು ಅನ್ಕೊಂಡಿದ್ದೀನಿ.
ಜಿಲ್ಲೆಯಲ್ಲಿ.